ಗೊಬ್ಬರ ಮೀನು ನೋಡಿ ಸ್ನೇಹಿತರೆ, ಗೊಬ್ಬರ ಮೀನು ಎಷ್ಟು ಚೆನ್ನಾಗಿದಲ್ವಾ, ಫ್ರೆಶ್ ಮೀನು, ಈಗ ತಾನೇ ಬಲೆಯಲ್ಲಿ ಹಿಡ್ಕೊಂಡು ಬಂದಂಥ ಜೀವಂತವಾಗಿದೆ ನೋಡಿ ಸ್ನೇಹಿತರೆ. ಈ ಬಂದರು ಏನಂತಲ್ಲ ಮಲ್ಪೆ ಇದೆ. ಈ ಮಲ್ಪೆಯಲ್ಲಿ ಯಾವಾಗ ನೋಡಿದರೂ ಫ್ರೆಶ್ ಮೀನುಗಳು ಬರ್ತಾ ಇರ್ತವೆ. ಇಲ್ಲಿ ಸುಮಾರು ಏನಿಲ್ಲ ಅಂತ ಹೇಳಿದ ಬಂದರಿನಲ್ಲಿ ಒಂದು 1000ದಿಂದ 2000 ತನಕ ಬೋಟ್ಗಳಿದ್ದಾವೆ. ಏನೂ ಇಲ್ಲ ಅಂದರೆ ಹಗಲ ಬೇಸಿಗೆ ಆಗಲಿ ಮಳೆಗಾಲ ಆಗಲಿ ಎನಿ ಟೈಮ್ ಇಲ್ಲಿ ಮೀನು ಸಿಕ್ಕೇ ಸಿಗುತ್ತೆ ನೋಡಿ. ಎಷ್ಟು ಫ್ರೆಶ್ ಮೀನು ನೋಡಿ ಸ್ನೇಹಿತರೆ, ಈಗ ತಾನೇ ಬಲೆಯಲ್ಲಿ ಹಿಡಿದಂಥ ಮೀನು ಎಷ್ಟು ಫ್ರೆಶ್ ಆಗಿದೆ ನೋಡಿ. ಈ ವ್ಯಕ್ತಿ ನೋಡಿ ಮೀನು ಖರೀದಿ ಮಾಡಲಿಕ್ಕೆ ಅಂತ ಹೇಳಿ ಒಂದು ದಾಂಡೇಲಿಂದ ಬಂದಂಥ ವ್ಯಕ್ತಿಗಳು ಇವರು ನೋಡಿ. ಯಾವ ರೀತಿ ನೋಡಿ, ಈ ರೀತಿ ನಾವು ಬೋಟ್ಗಳು ಹೋಗ್ತಾ ಇದ್ದಾವೆ ನೋಡಿ, ಲೈವಾಗಿ ಹೋಗ್ತಾ ಇದ್ದಾವೆ ನೋಡಿ ಸ್ನೇಹಿತರೆ, ಮೀನನ್ನು ಹಿಡಿಯೋಗೋಸ್ಕರ. ಅದು ಯಾವ ಸಮಯದಲ್ಲಿ ಅಂತಂದರೆ ಬೆಳಿಗ್ಗೆ ಇರ್ಬೋದು, ಸಂಜೆ ಇರ್ಬೋದು, ರಾತ್ರಿ, ಎನಿ ಟೈಮ್ ಅಂದರೆ ಮೀನುಗಾರರು ಮೀನನ್ನು ಹಿಡೀಲಿಕ್ಕೆ ಹೋಗ್ತಾನೇ ಇರ್ತಾರೆ. ಸಮುದ್ರದಲ್ಲಿ ಯಾವತ್ತು ಮೀನುಗಳು ಬತ್ತೋಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಯಾವ ರೀತಿಯಾಗಿ ಕುಬೇರನ ಹತ್ರ ಯಾವ ರೀತಿ ಆಸ್ತಿ ಅಂತಸ್ತಿದೆಯೋ ಅದೇ ರೀತಿಯಲ್ಲಿ ಸಮುದ್ರದಲ್ಲಿ ಕೂಡ ಮೀನುಗಳ ರಾಶಿ ಎನಿ ಟೈಮ್ ಇದ್ದೇ ಇರುತ್ತೆ ಸ್ನೇಹಿತರೆ. ಮೀನುಗಾರರಿಗೆ ಉದ್ಯೋಗ ಅಂದರೆ ಇದು ಒಂದೇ ಸ್ನೇಹಿತರೆ, ಬೇರೆ ಮತ್ತು ಯಾವ ಉದ್ಯೋಗನೂ ಇಲ್ಲ. ಈ ಮೀನಿಂದನೇ ಒಂದು ಹೊಟ್ಟೆಯನ್ನು ತುಂಬಿಸ್ಕೊಂಡು ತಮ್ಮ ಜೀವನವನ್ನು ಸಾಗಿಸ್ಕೊತ ಬರ್ತಾ ಇದ್ದಾರೆ ನೋಡಿ. ಯಾವ ರೀತಿಯಾಗಿ ಹೋಗ್ತಾ ಇದ್ದಾರೆ ನೋಡಿ ಸ್ನೇಹಿತರೆ. ಅವರಿಗೋಸ್ಕರ ಮಳೆ ಬರ್ತಾ ಇದೆ, ಮಳೆಗೋಸ್ಕರ ರೇನ್ಕೋಟ್ ಹಾಕ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ. ಬಂದರೆ ಯಾವ ರೀತಿ ಇದೆ ನೋಡಿ, ಎಷ್ಟು ಬೋಟ್ಗಳಿದೆ ನೋಡಿ ಸ್ನೇಹಿತರೆ. ಅದು ಮಳೆ ಬರ್ತಾ ಇದೆ, ಸ್ವಲ್ಪ ಜನ ಎಲ್ಲ ಕಣ್ಣಿಗೆ ಕಾಣಿಸ್ತಾ ಇಲ್ಲ, ಬಟ್ ಜನಗಳಿದ್ದಾರೆ, ಹೊರಗಡೆ ಇದ್ದಾರೆ ನೋಡಿ. ನೋಡಿ ಬಂದರ ಮೇಲೆ ಬೋಟೆಲ್ಲ ಎಲ್ಲ ನಿಲ್ಲಿಸಿದ್ದಾರೆ ನೋಡಿ. ಈ ವ್ಯಕ್ತಿಗಳೆಲ್ಲ ಮೀನನ್ನು ನೋಡಲಿಕ್ಕೆಲ್ಲ ಬಂದಿದ್ದಾರೆ, ಖರೀದಿ ಮಾಡಲಿಕ್ಕೆಲ್ಲ. ನೋಡಿ ಎಷ್ಟು ಫ್ರೆಶ್ಶಾಗಿ ಕಾಣಿಸ್ತಾ ಇದೆ, ವಾತಾವರಣ ಆಗಿದೆ, ಸೈಲೆಂಟಾಗಿದೆ ಸ್ನೇಹಿತರೆ. ನೋಡಿ ಎಷ್ಟು ಬೋಟ್ಗಳು ನೋಡಿ, ಎಲ್ಲ ಕಬ್ಬಿಣದ ಬೋಟ್ಗಳು ಸ್ನೇಹಿತರೆ. ಮಲ್ಪೆ ಅಂದರೆ ಕರ್ನಾಟಕದ ಬೆಸ್ಟ್ ಬಂದರ ಅಂತ ಹೇಳ್ಬೋದು. ಯಾವುದೇ ಫಿಶನ್ನು ಯಾವುದೇ ಸಮಯದಲ್ಲಿ ಬೇಕಾದರೂ ಸಿಗುತ್ತೆ ಸ್ನೇಹಿತರೆ. ಸ್ನೇಹಿತರೆ ನೋಡಿ ಯಾವ ರೀತಿ ಹೋಗ್ತಾ ಇದೆ ನೋಡಿ ಬೋಟ್ಗಳೆಲ್ಲ ನೋಡಿ ಸ್ನೇಹಿತರೆ. ಇದು ಜೀವಂತ ಕುರಿಗಳು, ಕುರ್ಲಿ ಅಂದರೆ ನೀವು ಜಾಲಿ ಅಂತ ಹೇಳ್ತೀವಿ, ಬಟ್ ನಮ್ಮ ಕ್ರ್ಯಾಬ್ ಅಂತ ಹೇಳ್ತೀವಿ ಇಂಗ್ಲೀಷ್ನಲ್ಲಿ. ಈ ರೀತಿ ಮೀನುಗಳು ನೋಡಿ ಎಷ್ಟು ಫ್ರೆಶ್ ಇದೆ ನೋಡಿ ಸ್ನೇಹಿತರೆ, ಜೀವಂತ ಜೀವಂತ ಐತೆ. ಇಂಥ ಮೀನುಗಳನ್ನು ತೆಗೆದುಕೊಂಡು ಸಾರು ಮಾಡಿ ತಿಂದರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿದ್ರೆ ಲೈಫ್ನಲ್ಲಿ ನೋಡಿ. ಇದು ಮೀನು ನೋಡಿ ಸ್ನೇಹಿತರೆ, ಇದರಲ್ಲಿ ಶಕ್ಲಿ ಇದೆ, ಸಣ್ಣ ಮಣಗಿದೆ. ಈ ಥರ ಮೀನುಗಳೆಲ್ಲ ಜೀವಂತವಾಗಿ ಈಗ ಜಸ್ಟ್ ತಂದು ವ್ಯಾಪಾರಕ್ಕೆ ಹರಾಜು ಹಾಕ್ಲಿಕ್ಕೆ ನಿಲ್ಲಿಸಿದ್ದಾರೆ. ಅಂದರೆ ಯಾರಿಗೆ ಬೇಕೋ ಅವರು ತಮ್ಮ ರೇಟಿಗೆ ತಕ್ಕಂತೆ ಖರೀದಿ ಮಾಡಿ ತಮ್ಮ ಜಾಗದಲ್ಲಿ ಹೋಗಿ ವ್ಯಾಪಾರನ ಮಾಡುವಂಥ ಒಂದು ಅವಕಾಶ ಅವರಿಗೆ ಸ್ನೇಹಿತರೆ. ಜೀವನ ನಡೀಬೇಕಲ್ಲ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ನೋಡಿ ವೈಟ್ ಅಂತ ಹೇಳ್ತಾರೆ, ಬಿಗ್ ಅಂತ ಹೇಳ್ತಾರೆ. ಇದು ಇವಾಗ ಎಷ್ಟು ಫ್ರೆಶ್ ಇದೆ ನೋಡಿ. ಇಂಥ ಮೀನುಗಳು ಯಾವಾಗ ಬಾಯಲ್ಲಿ ತಿಂತಾ ಇರಬೇಕು ಸ್ನೇಹಿತರೆ. ನೋಡಿ ಯಾವ ರೀತಿ ಇದೆ ನೋಡಿ ಸ್ನೇಹಿತರೆ. ಇದೊಂದು ಮೀನು ನೋಡಿ ಸ್ನೇಹಿತರೆ, ಈಗ ಜಸ್ಟ್ ನೋಡಿ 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 ಎಷ್ಟು ಫ್ರೆಶ್ ಇದೆ ಮೀನು. ಬಲೆಯಲ್ಲಿ ಹಿಡಿದು ತಂದು ಯಾವ ರೀತಿಯಾಗಿ ನೋಡಿ ಆ ಹೆಣ್ಮಕ್ಕಳೆಲ್ಲ ಕೆಲಸ ಮಾಡಿ ಆ ಮೀನನ್ನು ಬೇರೆ ಬೇರೆ ಮಾಡುವಂಥ ಕ್ಷಣ ನೋಡಿ ಎಷ್ಟು ಚೆನ್ನಾಗಿ ನೋಡಿ ನೋಡಿ ನೋಡಿ.
ಇಂಥ ಮೀನುಗಳು ನೋಡ್ಬೇಕು ಸ್ನೇಹಿತರೆ. ಒಂದು ಸಲ ಆದರೂ ನೀವು ಮಲ್ಪೆ ಬಂದರೆ ಬರಲೇಬೇಕು ಸ್ನೇಹಿತರೆ. ನೋಡಿ ಯಾವ ರೀತಿ, ನೋಡಿ ಸರ್ ಯಾವ ರೀತಿಯ ಮೀನನ್ನು ಹೊರಗಡೆ ಹಾಕಿದ್ದಾರೆ ಹರಾಜಿಗೆ. ನೋಡಿ ಬುಟ್ಟಿಯಲ್ಲಿ ಹಾಕಿಟ್ಟಿದ್ದಾರೆ, ಬಾಕ್ಸ್ನಲ್ಲಿ ಹಾಕಿದ್ದಾರೆ, ಬಲೆಯಲ್ಲಿ ಹಾಗೇ ಇದೆ. ಜನ ನೋಡಿ, ಓ ಖರೀದಿ ಮಾಡ್ಲಿಕ್ಕೆ ಜನನೂ ಮುಗಿ ಬಿದ್ದಿದ್ದಾರೆ ನೋಡಿ, ಎಷ್ಟು ಜನ ಮುಗಿ ಬಿದ್ದಿದ್ದಾರೆ ನೋಡಿ ಖರೀದಿ ಮಾಡಲಿಕ್ಕೆ. ಅದು ವ್ಯಾಪಾರ ಮಾಡಿ ಜೀವನ ಸಾಗಿಸ್ಬೇಕಲ್ಲ, ಜೀವನಕ್ಕೋಸ್ಕರ ಬೇಕಂತ ಮೀನುಗಳನ್ನು ಖರೀದಿ ಮಾಡಲಿಕ್ಕೆ ಅವರು ಬೆಳಗ್ಗೆ ಏನಿಲ್ಲ ಅಂದರೆ ಸುಮಾರು 4 ಗಂಟೆಯಿಂದ ಸಂಜೆ 5 ಗಂಟೆ ತನಕ ಇಲ್ಲೇ ಇರ್ತಾರೆ ಸ್ನೇಹಿತರೆ. Thank you ಸ್ನೇಹಿತರೆ, thank you very much.